ನ್ಯಾಯದ ಕಲಾಪಗಳನ್ನು ಮುಗಿಸ್ಕೊಂಡು ನಾವು ಈ ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ಬಂದಿದ್ದೇವೆ ಅಂತ ಹೇಳಿದ್ರೆ, ಈ ಹಿರಿಯ ನಾಗರಿಕರಿಗೆ ಕಾರ್ಯಕ್ರಮ ಮಾಡೋದಕ್ಕೆ ಖಂಡಿತ ನಮಗೂ ಮುಜುಗರ ಅಂತದೆ. ಈಗ ಇವರು ಹೇಳಿದ್ರು, ಎಷ್ಟು ದುರದೃಷ್ಟಕರ ಈ ಥರ ಕಾರ್ಯಕ್ರಮ ಮಾಡೋದು. ಹಿರಿಯ ನಾಗರಿಕ ಏನಾದ್ರು ನಮ್ಮ ದೇಶದ ಸಂಪತ್ತಲ್ವಾ? ಹಿರಿಯ ನಾಗರಿಕರು ಯಾಕೆ ಆಗ್ತಾರೆ? ಜಸ್ಟ್ ಏಜ್ ನಂಬರ್ ಅಷ್ಟೇನೆ ಅಲ್ವಾ? ವಯಸ್ಸಾಗಿದ್ದಕ್ಕೆ ಹಿರಿಯ ನಾಗರಿಕ ಆಗಿದ್ದಾರೆ. ಹಾಗೆ ರೀತಿ ಬೇರೆಯವ್ರ ತರ ನಾವು ಬದುಕಕ್ಕೆ ನಮ್ಗೆ ಹಕ್ಕಿಲ್ವಾ ಈ ಸೊಸೈಟಿಯಲ್ಲಿ? ಖಂಡಿತ ಹಕ್ಕಿದೆ. ಬಟ್ ಅದಕ್ಕೆ ಕಾರಣಕರ್ತರು ಯಾರು ಅಂತ ಹೇಳಿದ್ರೆ ಖಂಡಿತ ಅವ್ರು ಹೇಳ್ದಂಗೆ ಕಾರಣಕರ್ತರು ನಾವೇನೆ. ಮಕ್ಕಳನ್ನ ನಾವು ಸರಿಯಾಗಿ ಬೆಳೆಸೋದ್ರಿಂದ ಈ ರೀತಿ ಆಗ್ತದೆ ಅಂತ ಅವ್ರು ಹೇಳ್ದಂಗೆ ನಮ್ಮ ಮಕ್ಳಿಗೆ ಏನ್ ಮಾಡ್ತೀವಿ, ಬರೀ ಎಜುಕೇಶನ್ಗೆ ಹಣಕ್ಕೆ ಮಾತ್ರ ಇಂಪಾರ್ಟೆನ್ಸ್ ಕೊಡ್ತೀವಿ. ಆದ್ರೆ ಡಿಸಿಪ್ಲಿನು, ತಂದೆ ತಾಯಿಗೆ ಗೌರವ ನಾವು ಅವ್ರು ಕಲ್ಸೋದಿಲ್ಲ. ಯಾವಾಗ ನಾವು ಅದನ್ನ ಕಲ್ಸೋದಿಲ್ಲ, ಮಕ್ಕಳು ಈ ರೀತಿ ಆಗ್ತಾರೆ ಅಂತ. ಸುಮಾರು ಇಪ್ಪತ್ತು ವರ್ಷದಿಂದ ಈ ತರ ಕೇಸಸ್ ಜಾಸ್ತಿ ಆಗಿರ್ಬೋದು, ನಾವೆಲ್ಲ ನೋಡ್ತಾ ಇದ್ದೀವಿ. ಈ ಹಿರಿಯ ನಾಗರಿಕರು ಏನಿದ್ದಾರೆ, ಅವನ ಮನೆಯಿಂದ ಆಚೆ ಹಾಕಿ ಅವರ ವೃದ್ಧಾಶ್ರಮ ಸೇರ್ತಾ ಇದ್ದಾರೆ ಅಲ್ವಾ? ಯಾಕೆ ಜಾಸ್ತಿ ಆಗ್ತಾ ಇದೆ ಇವೆಲ್ಲ? ಮೊದಲೆಲ್ಲ ಒಟ್ಟು ಕುಟುಂಬ ಇತ್ತಲ್ಲ ನಮ್ದು, ಒಂದು ಫ್ಯಾಮಿಲಿ ಚೆನ್ನಾಗಿದ್ದಾವಲ್ಲ, ಒಂದು ಇಪ್ಪತ್ತು ಜನ ಮೂವತ್ತು ಜನ ಒಂದು ಒಟ್ಟು ಕುಟುಂಬದಲ್ಲಿ ನಾವೆಲ್ಲ ವಾಸ ಮಾಡ್ತಾ ಇದ್ವಿ. ಹಾಗೇನ ಗಲಾಟೆಗಳೇನ ಬರ್ತಾ ಇದ್ದಾಗ ಹಾಗೂ ಮನೆಗಳು ತುಂಬಾ ಜನ ಈಗ ಒಂದು ಸೊಸೆ, ಹಾಗೆಲ್ಲ ದೊಡ್ಡಪ್ಪ ಚಿಕ್ಕಪ್ಪ ಮಕ್ಕಳೆಲ್ಲ ಅವ್ರ ಮಕ್ಕಳಿಗೆ ಮದುವೆ ಆಗಿ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತ್ ಮೂವತ್ತು ಜನ ಮನೇಲಿ ಇರ್ತಾ ಇದ್ರು, ಒಂದು ಐದಾರು ಜನ ಸೊಸೆಂದ್ರು ಇರ್ತಾ ಇದ್ರು. ಅವಾಗ ಯಾವ ರೀತಿ ಗಲಾಟೆಗಳನ್ನ ಹಾಕ್ತಾ ಇರ್ಲಿಲ್ಲ, ಯಾಕಂದ್ರೆ ಅಡ್ಜಸ್ಟಬಿಲಿಟಿ ಇತ್ತು. ದೊಡ್ಡವರು ಚಿಕ್ಕವರು ಅಂತ ಅರ್ಥ ಮಾಡ್ಕೊಂತಾರೆ. ಒಂದು ದೊಡ್ಡವರು ಏನಾದ್ರು ಮಾತಾಡಿದ್ರೆ ನಮ್ಗೆ ಒಳ್ಳೇದಕ್ಕೆ ದೊಡ್ಡವರು ಹೇಳ್ತಾ ಇದ್ದಾರೆ, ಹಾಗಾಗಿ ನಾವು ಅವ್ರ ಮಾತನ್ನ ಕೇಳಬೇಕು, ಗೌರವಿಸ್ಬೇಕು ಅಂತ. ಬಟ್ ಈಗ ಜಾಯಿಂಟ್ ಫ್ಯಾಮಿಲಿ ಏನಾಗ್ತಾ ಇದೆ ಈಗ? ಜಾಯಿಂಟ್ ಫ್ಯಾಮಿಲಿ ನೋಡೋಕೆ ಸಿಗ್ತಾ ಇಲ್ಲ ಈಗ. ಎಲ್ಲ ಇಂಡಿಪೆಂಡೆಂಟ್ ಫ್ಯಾಮಿಲಿ ಆಗೋಗಿದೆ, ಸಿಂಗಲ್ ಫ್ಯಾಮಿಲಿ ಆಗೋಗಿದೆ ಈಗ. ಬರೀ ಗಂಡ ಹೆಂಡತಿ ಇರಬೇಕು, ಅವ್ರ ಜೊತೆಗೆ ಒಂದು ಮಕ್ಳು ಇರ್ಬೇಕಷ್ಟೇ. ತಂದೆ ತಾಯಿ ಜೊತೆಗಂತೂ ಇರಂಗಿಲ್ಲ. ಅವ್ರಿಗೆ ಏನಾದ್ರು ದೇಹದಲ್ಲಿ ಸಾಮರ್ಥ್ಯ ಇದ್ರೆ, ತಾಕತ್ತಿದ್ರೆ ಅವ್ರು ಬೇಕಂದ್ ಮನೆ ಮಾಡ್ಕೊಂಡು ಎಲ್ಲರೂ ಬಾಡಿಗೆ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಇರ್ಬೋದು. ಇಲ್ಲ ಅಂತ ಹೇಳಿದ್ರೆ ವೃದ್ಧಾಶ್ರಮಕ್ಕೆ ಹೋಗಿ ಸೇರ್ಬೇಕು. ಇದಕ್ಕೆ ಕಾರಣ ಏನು? ಏನ್ ಕಾರಣ ಇದಕ್ಕೆ? ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಂಡಿರೋದು ನಾವು. ನಮ್ಮ ಇಂಡಿಯನ್ ಕಲ್ಚರ್ ಎಲ್ಲ ಹೋಗಿ ನಾವು ಯಾವ ಕಲ್ಚರ್ ಅಡಾಪ್ಟ್ ಮಾಡ್ಕೊಂತಾ ಇದೀವಿ ನಾವೀಗ? ಎಲ್ಲ ವೆಸ್ಟರ್ನ್ ಕಲ್ಚರ್ ಅಡಾಪ್ಟ್ ಮಾಡ್ಕೊಂತಾ ಇದೀವಲ್ಲ ನಾವು. ನಮ್ಮ ಇಂಡಿಯನ್ ಕಲ್ಚರ್ ಇದೆಯಾ ಈಗ? ಎಲ್ಲದಕ್ಕೂ ವೆಸ್ಟರ್ನ್ ಕಲ್ಚರ್. ನನ್ನ ಪ್ರಕಾರ ಈಗ ಎಲ್ಲಾ ಸಂಸಾರಗಳು ಮ್ಯಾಕ್ಸಿಮಮ್ ಹಾಳಾಗ್ತಾ ಇರೋದ್ ಕಾರಣ ಏನ್ ಗೊತ್ತಾ? ಈ ಮೊಬೈಲ್ಸ್ ಇಂದ. ಮ್ಯಾಕ್ಸಿಮಮ್ ಏನಾಗ್ತದೆ, ಹೊಸ ಹೊಸದಾಗಿ ಯಾರು ಬರ್ತಾರೆ ಸೊಸೆಂದ್ರೆ ಮ್ಯಾಕ್ಸಿಮಮ್ ಎಲ್ಲ ಮೊಬೈಲ್ಸಲ್ಲೇ ಇರ್ತಾರೆ. ನೀವೇನಾದ್ರು ಹೇಳಿದ್ರೆ ತಪ್ಪಾಗ್ತದೆ ಅವ್ರಿಗೆ. ಪ್ಲಸ್ ಇನ್ನೊಂದು ಅಡ್ಜಸ್ಟಬಿಲಿಟಿ ಆಗೋಗಿದೆ ಈಗ. ಸೊ ಮಗ ನಾವು ಏನ್ ಮಾಡ್ತಾ ಇದ್ದಾನೆ, ಇಬ್ಬರನ್ನ ಬಿಟ್ಕೊಡಕ್ ಆಗೋದಿಲ್ಲ ಈಗ, ತಂದೆನೂ ಬಿಟ್ಕೊಡಕ್ಕಾಗಲ್ಲ, ಈ ಕಡೆ ಯೂಸ್ ಹೆಂಡತಿನೂ ಬಿಟ್ಕೊಡಕ್ಕಾಗಲ್ಲ. ಹಾಗೆ ಅಂತ ಸಿಚುವೇಶನ್ಸ್ ನೋಡ್ಕೊಳ್ಳೋ ಟೈಮಲ್ಲಿ ತಂದೆ ತಾಯಿನ ಮನೆಯಿಂದ ಆಚೆ ಬರೋದು ಸಿಚುವೇಶನ್ಸ್ಗಳು ಆಗೋಗಿದೆ.
ಹಾಗಾಗಿ ಸಾಕಷ್ಟು ಕೇಸಸ್ ಹಿರಿಯ ನಾಗರಿಕರು ಮನೆಯಿಂದ ಆಚೆ ಬಂದು ಎಲ್ಲ ವೃದ್ಧಾಶ್ರಮ ಹೋಗಿ ಸೇರ್ತಾ ಇದ್ದಾರೆ. ಈ ಚೇಂಜ್ ಆಫ್ ಕಲ್ಚರ್ ಏನಿದೆ ಅದರಿಂದ ಈಗೆಲ್ಲ ನಾವೆಲ್ಲ ರೋಬೋಟ್ಸ್ ಆಗ್ಬಿಟ್ಟಿದೀವಲ್ಲ ನಾವೀಗ. ಯೋಚನೆ ಮಾಡಿ, ನಾವ್ಯಾರು ಮನುಷ್ಯ ಥರ ನಾವು ಜೀವನ ನಡೆಸ್ತಾ ಇದೀವಿ ನಾವೆಲ್ಲ ನಾವೆಲ್ಲ ರೋಬೋಟ್ಸ್ ಅಷ್ಟೇ. ನಾವು ಬೆಳಗ್ಗೆ ಎದ್ದೇಳಬೇಕು, ಆಫೀಸ್ಗೆ ಹೋಗ್ಬೇಕು, ಕೆಲಸ ಮಾಡ್ಕೋಬೇಕು, ತಿರ್ಗಾ ಬರಬೇಕು, ತಿರ್ಗಾ ರೊಟೀನ್. ಬರೀ ಎಂತಕ್ಕೆ? ಬರೀ ದುಡ್ಡುಗೊಂದಕ್ಕೇನೆ ಅಷ್ಟೇನೆ, ಇನ್ನೆಂತಕ್ಕೂ ಇಲ್ಲ. ಮೊದಲ ಪ್ರೀತಿ ವಿಶ್ವಾಸ ಯಾರಿಗಾರು ಇದೆಯಾ? ನಮ್ಮೂರು ಅನ್ನೋದು ಇದೆಯಾ? ಫಸ್ಟ್ ಆಫ್ ಆಲ್ ಎಲ್ಲಿ ನೋಡಿದೇನೋ ಅಸೂಯ ದ್ವೇಷ ಅದೇನೇ ತುಂಬಿಕೊಂಡಿದೆಯಲ್ಲ. ನಮ್ಮೂರು ಅನ್ನೋದು ಎಲ್ಲರ ಬಾಂಧವ್ಯ ಇದೆಯಾ? ಎಷ್ಟೋ ಕೆಲಸ ನೋಡ್ತಾ ಇದೀವಿ ನಾವೀಗ, ನಮಗೂ ಬೇಸರ ಅನಿಸ್ತದೆ. ಸಣ್ಣ ಆಸ್ತಿಗೆ ತಂದೆ ಮಗನ್ ಸಾಚಿರೋ ಉದಾಹರಣೆ ಇದೆ, ಮಗ ತಂದೆ ಸಾಚಿರೋ ಉದಾಹರಣೆಗಳು ಎಷ್ಟೋ ಕೇಸಸ್ಗಳು ಇದೆ. ಒಂದು ಆಸ್ತಿ ವಿಚಾರಕ್ಕೆ ಹಣ ವಿಚಾರಕ್ಕೆ ವಿಚಾರ ನಾವು ಮಾಡ್ಕೋಬೇಕಾ? ಹಾಗಾಗಿ ನಾವು ಮಕ್ಕಳನ್ನ ನಾವೇನಂದ್ರೆ ನಮ್ಮ ಮಕ್ಕಳನ್ನ ನಾವು ಸರಿ ದಾರಿಯಲ್ಲಿ ನಾವು ಬೆಳೆಸ್ಬೇಕು. ಬರೀ ದುಡ್ಡು ಅನ್ನೋದೇ ಸೊಸೈಟಿ ಅಲ್ಲ. ನಮ್ಮ ಮಕ್ಕಳನ್ನ ನಾವು ಸರಿಯಾಗಿ ನಾವು ಬೆಳೆಸಿದ್ರೆ ಖಂಡಿತ ಅವ್ರಿಗೆ ತಸಿ ಏನಾಗ್ತದೆ ಅಂತ ಹೇಳಿದ್ರೆ, ಈ ವಯಸ್ಸು ಆದಷ್ಟು ನಮ್ಮ ಬುದ್ಧಿ ನಾವೇನ್ ಹೇಳ್ತೀವಿ, ಬುದ್ಧಿ ಸ್ವಲ್ಪ ಕಮ್ಮಿ ಆಗೇ ಆಗ್ತದೆ. ಅಂದ್ರೆ ನಮ್ಮ ಮಕ್ಕಳ ತರ ಬಿಹೇವ್ ಮಾಡ್ತೀವಿ ಅಂತ. ಈಗ ನಮ್ಮ ನಮ್ಮ ತಾಯಿಗೂ ಸಿಕ್ಸ್ಟಿ ಇಯರ್ಸ್ ಆಗಿದೆ, ನಮ್ಮ ತಾಯಿ ಮೊದಲ ತರ ಇಲ್ಲ. ಈಗ ಏನೋ ಒಂದು ಸಣ್ಣ ವಿಚಾರ ಹೇಳಿದ್ರೆ ರಿಪೀಟ್ ಮಾಡ್ತಾನೆ ಇರ್ತಾರೆ. ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ಆ ಪರ್ಟಿಕ್ಯುಲರ್ ಏಜ್ ಆದ್ರೆ ಅವ್ರಿಗೆ ಏನ್ ಮೆಂಟಲ್ ನಾವು ಏನ್ ಹೇಳ್ತೀವಿ, ಥಿಂಕಿಂಗ್ ಏನಾಗ್ತೀವಿ, ರಾಷನಲ್ ಥಿಂಕಿಂಗು ಅದು ಕಮ್ಮಿ ಆಗ್ತದೆ. ಅದು ಕಮ್ಮಿ ಆಗುವಾಗ ಮಕ್ಕಳ ತರ ಅವ್ರು ಬಿಹೇವ್ ಮಾಡ್ತಾರೆ. ಹಾಗಾಗಿ ನಾವು ಅವ್ರ ಮಕ್ಕಳ ತರ ಟ್ರೀಟ್ ಮಾಡ್ಬಿಟ್ರೆ ಯಾವ ಸಮಸ್ಯೆ ಇರೋದಿಲ್ಲ. ಬಟ್ ಏನ್ ಹೇಳ್ತಾರೆ, ಯೋಚನೆ ಮಾಡ್ತಾರೆ, ಓ ಅವ್ರು ಯಾಕೆ ನನ್ನ ಮೇಲೆ ಇದು ಮಾಡ್ಬೇಕು, ಸುಪ್ರಮಸಿ ತೋರಿಸ್ಬೇಕು. ಸಣ್ಣ ವಿಚಾರ ಅವೆಲ್ಲ ಕುಟುಂಬದಲ್ಲಿ ಎಲ್ಲ ಕಡೆ ಇರ್ತದೆ. ಆ ಸಣ್ಣ ವಿಚಾರ ದೊಡ್ಡದು ಮಾಡ್ಕೊಂಡು ಈ ರೀತಿ ಮಾಡ್ಕೊಂತಾ ಇದೀವಿ ನಾವು. ಹಾಗಾಗಿ ಎಲ್ಲ ಸಾಕಷ್ಟು ಕೇಸಸ್ಗಳು ಈ ರೀತಿ ಆಗ್ತದೆ, ಸಾಕಷ್ಟು ಕಾಯ್ದೆಗಳು ಬರ್ತಾ ಇದೆ ಅಂತ. ನಿಮ್ಗೆಲ್ಲ ಮೇಜರ್ ಆಕ್ಟ್ ಏನ್ ಗೊತ್ತಿದೆ?